ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ ನಾನು ತುಂಬ ಹಾಡಸ್ಟ್ಲಿ ತುಂಬ ಖುಷಿಯಾಗಿದ್ದೀನಿ ಯಾಕಂದರೆ ಇಲ್ಲಿ ಬಂದು ಈ ನೀವು ಅವರ್ಗಳ ಗಟ್ಟಲೆ ಇದ್ದ ಕಾದು ಇವತ್ತೆಲ್ಲ ಇಲ್ಲಿ ಪ್ರೆಸ್ ಮೀಟ್ ಮಾಡೋಣ ಅಂದರೆ ದಯವಿಟ್ಟು ಮಾಡಿ ಅಂದರೆ ಯಾಕೆಂದ್ರೆ ಜನರಲ್ಲಿ ಪ್ರೆಸ್ ಅಂದರೆ ತುಂಬ ದೊಡ್ಡ ದೊಡ್ಡ ಜಾಗದಲ್ಲಿ ಮಾಡ್ತೀವಿ ಎ ಸಿ ಹಾಲ್ ಇರುತ್ತೆ ಗೆಸ್ ಅಟ್ ದ ಸೇಮ್ ಟೈಮ್ ನೀವು ಕೂಡ ನನಗೆ ಸಪೋರ್ಟಿವ್ ಆಗಿ ಸಲಗಾನ ತುಂಬ ದೊಡ್ಡ ಮಟ್ಟದ ಗೆಲುವಿಗೆ ನನಗೊಂದು ಮೇನ್ ಪಿಲ್ಲರಾಗಿ ನಿಂತಿದ್ರಿ ಈಗ ಮತ್ತೆ ಭೀಮಾ ಸಿನಿಮಾದ ಕೊನೆಯ ದಿವಸ ಇವತ್ತು ಕುಂಬಳಕಾಯಿ ಹೊಡಿಯೋಕ್ಕೆ ಹೊರಟಿದ್ದೀವಿ ನಾನು ಕರೆದಿದ್ದು ತಮ್ಮನೆಲ್ಲ ಒಂದು ಈ ಲೊಕೇಶನ್ನು ನೋಡಲಿ ಅಂತ ಇನ್ನೊಂದು ಇದಾದ್ಮೇಲೆ ಸಣ್ಣದೊಂದು ವಾಕ್ ಕರ್ಕೊಂಡು ಹೋಗ್ತೀನಿ ಈ ಸಿನಿಮಾದ ಒಂದೇ ವಿಶೇಷ ಏನು ಅಂದರೆ ಸಲಗಾದಲ್ಲಿ ಒಂದು ಒಂದು ರೌಡಿಸನ್ನು ಒಂದು ಎಡೆ ಏನು ಅಂತ ಹೇಳಿದ್ವಿ ಈಗ ಇವತ್ತು ಈ ಭೀಮಾದಿಂದ ಮಕ್ಕಳಿಗೆ ಅಂದರೆ ಬೆಳೀತಾ ಇರೋ ಯುವ ಪೀಳಿಗೆಗೆ ನಿಮ್ಮ ಕಡೆಯಿಂದ ನೀವು ವೈಯಕ್ತಿಕವಾಗಿ ನಿಂತು ಸಿನಿಮಾನ ನೋಡಿ ಇಲ್ಲ ಅವ್ರು ಹೇಳಿರೋದ್ರಲ್ಲಿ ಇದು ನಿಜ ಇದೆ ದಯವಿಟ್ಟು ಪೇರೆಂಟ್ಸು ಹುಷಾರಾಗಿ ಎಚ್ಚರಿಕೆ ಗಂಟೆ ಅಂತ ಹೇಳೋದು ಒಂದು ಕರೆ ಗಂಟೆ ಒಂದು ಕರೆಗಂಟೆ ಕರೆ ಗಂಟೆ ಕ್ಷಮಿಸಿ ಎಚ್ಚರಿಕೆ ಗಂಟೆ ಅಲ್ಲ ಒಂದು ಕರೆ ಗಂಟೆ ಯೂತ್ಸ್ಗೆಲ್ಲ ಇರ್ತೀನಿ ತುಂಬ ವಿಷಯ ಹೇಳಿದ್ರೆ ತುಂಬ ಬಿಚ್ಚಿಡಬೇಕಾಗತ್ತೆ ಯಾಕೆ ಹೇಳಕ್ಕೆ ಕೊಟ್ಟಿದ್ದೀನಿ ಏನಿದ್ರು ಉದ್ದೇಶ ಅನ್ನೋದು ನೀವು ಸಿನಿಮಾ ನೋಡಿದ ದಿವಸ ಖಂಡಿತವಾಗ್ಲೂ ಹೇಳ್ತೀರಾ ಇಲ್ಲ ಅವ್ರು ಕರ್ಕೊಂಡು ಹೋಗಿದ್ದೀಸ ನಾ ಅಂದರೆ ಈ ಏರಿಯಾ ಅಂತಲ್ಲ ನಾನು ಎಲ್ಲ ಸಮುದಾಯದ ಅಂದರೆ ಬಡವರ ವರ್ಗ ಶ್ರೀಮಂತರ ವರ್ಗ ಲೋವರ್ ಮಿಡ್ಲ್ ಕ್ಲಾಸ್ ವರ್ಗ ಏನಿದೆ ಎಲ್ಲ ವರ್ಗದ ಮಕ್ಕಳಿಗೆ ನೀವೆಲ್ಲ ನನಗೆ ಆ ಸಲಗದ ನಿರ್ದೇಶಕನಾಗೋದಕ್ಕೆ ಬೆಂತಟ್ಟಿದ್ದೀರಾ ಈಗ ಮತ್ತೊಮ್ಮೆ ಒಂದು ಪ್ರಯತ್ನ ಪಟ್ಟು ನಿಮ್ಮಲ್ಲಿ ನಾನು ಬರ್ತಾಯಿದ್ದೀನಿ ಸರಿ ಏನೋ ನಿಮ್ಮನ್ನು ಒಪ್ಸಕ್ಕೆ ಬರ್ತೀನಿ ಅದರಲ್ಲಿ ಎಷ್ಟು ಸತ್ಯ ಇದೆ ನೀವು ನೋಡಿ ಸ್ಪೆಷಲಿ ನೀವುಗಳು ನೀವು ನೋಡಿದಾಗ ನಿಮಗೂ ಜೊತೆಯಲ್ಲಿ ಮನೆಯಲ್ಲಿ ಅಣ್ಣ ತಮ್ಮಂದಿರು ಇರ್ತಾರೆ ಅಥವಾ ಹೆಣ್ಮಕ್ಳು ಅಕ್ಕ ಇರ್ತಾರೆ ನೀವು ಒಂದು ಸಣ್ಣದಾಗಿ ಏನು ಎಚ್ಚರಿಕೆ ಕೊಡ್ಬೋದು ವೈಯಕ್ತಿಕವಾಗಿ ಈಗ ನಾನು ಹೇಳೋದೊಂದಾಗಿ ತಮ್ಮ ತಮ್ಮದೆಲ್ಲ ತುಂಬ ಜನ ಫಾಲೋ ಮಾಡ್ತಾರೆ ಈಗ ನಿಮ್ಮ ವೈಯಕ್ತಿಕ ಪರ್ಸನಲ್ ಪೇಜಸ್ ಎಲ್ಲ ಫಾಲೋ ಮಾಡ್ತಾರೆ ನಿಮ್ಮ ಯೂಟ್ಯೂಬ್ ಚಾನಲ್ ಆಗಲಿ ಅಥವಾ ನಿಮ್ಮ ಇನ್ಸ್ಟಾಗ್ರಾಮ್ ಆಗಲಿ ಮಾಡ್ತಾರೆ ಈ ಸಿನಿಮಾ ನೋಡ್ತಾ ನಿಮಗೆ ಒಂದು ಕಡೆ ಅನಿಸುತ್ತೆ ಇದಕ್ಕೆ ವಿಜಯ್ ಅವರು ನಮ್ಮನ್ನು ಕರೆದಿದ್ದು ಸರಿ ನಾನೊಬ್ಬ ಯೂತ್ಫುಲ್ ಲೈಕ್ ನಾನೊಬ್ಬ ಜವಾಬ್ದಾರಿಯುತ ಮನುಷ್ಯನಾಗಿ ಅಥವಾ ಒಂದು ಹೆಣ್ಣಾಗಿ ಒಂದು ಗಂಡಾಗಿ ಇದನ್ನು ನನ್ನ ಮನೆ ಮಕ್ಕಳು ಮಾಡಬಾರ್ದು ನಾನು ನನ್ನ ಮನೆ ಮಕ್ಕಳಿಗೆ ಹೇಳಬೇಕು ಅಥವಾ ನಾನು ಎಲ್ಲರಿಗೂ ಸಂದೇಶ ಕಳಿಸ್ಬೇಕು ದಯವಿಟ್ಟು ಹುಷಾರಾಗಿರಿ ಯಾರು ಹಾಳಾಗ್ಬೇಡಿ ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಇದನ್ನು ತಮ್ಮನ್ನು ಕರೆಸಿದೆ ಈಸ್ ನಿಮ್ಗೆ ಗೊತ್ತಂಗೆ ಮತ್ತೆ ಮತ್ತೆ ಅದೇ ಹೇಳೋದು ಬೇಡ ನಮ್ಮ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ನಮ್ಮ ಬ್ಲ್ಯಾಕ್ ಡ್ರ್ಯಾಗನ್ ಮಂಜು ಇದ್ದಾರೆ ನಮ್ಮ ಸುದೀಪ್ ರಾಘು ಶಿವಮೊಗ್ಗ ಅವರು ಮತ್ತು ತುಂಬ ವಿಶೇಷವಾದ ಪಾತ್ರದಲ್ಲಿ ಒಂದು ಚಾಮುಂಡಿ ಅವತಾರ ಅಂತಕ್ಕೆ ನಮ್ಮ ಪ್ರಿಯವರಿದ್ದಾರೆ ಅಶ್ವಿನಿಯವರಿದ್ದಾರೆ ಇದ್ದಾರೆ ಮತ್ತು ಇದೆಲ್ಲ ಹೊಸ ಯುವಕರು ಎಲ್ಲ ಹೊಸ ಪ್ರತಿಭೆ ಇನ್ನೊಂದಷ್ಟು ಟೀಮ್ ಇದ್ದಾರೆ ನಮ್ಮ ಪುನೀತ್ ಇರ್ತಾನೆ ಎಲ್ಲ ಹೊಸ ಹುಡುಗಿದ್ದಾರೆ ತುಂಬ ವಿಷಯನ ಮತ್ತೆ ಮತ್ತೆ ಅದನ್ನೇ ಹೇಳಿ ಬೋರ್ ಆಗೋದು ಬೇಡ ನಿಮಗೆಲ್ಲ ನನ್ನದೊಂದು ಒಂದು ಕೈಂಡ್ ರಿಕ್ವೆಸ್ಟ್ ಈ ಸಿನಿಮಾನ ಆದಷ್ಟು ಜಲ್ದಿ ತರ ಮೇಲೆ ತರೋಕೆ ರೆಡಿ ಆಗಿದ್ದೀವಿ ನಿಮಗೆಲ್ಲ ಕೈ ಮುಗಿದು ಕೇಳ್ತೀನಿ ಈ ಸಿನಿಮಾಲ್ಲಿ ಒಂದು ವಿಷಯ ಏನು ಹೇಳ್ತೀನೋ ಆ ವಿಷಯ ನಾನು ಅವತ್ತು ಕೂಡ ಹೇಳ್ತೀನಿ ದಯವಿಟ್ಟು ಇದ್ರ ಬಗ್ಗೆ ಒಂದು ಎಚ್ಚರಿಕೆ ಕೊಡಿ ಅಂತ ಆ ವಿಷಯನ ಎಚ್ಚರಿಕೆ ಕೊಟ್ಟರೆ ಸಾಕು ನಾನು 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 ಸಿನಿಮಾ ಮಾಡಿದ್ದಕ್ಕೂ ಅದು ಸಾರ್ಥಕ ಆಗುತ್ತೆ